ಒಂದು ಕ್ಷಣ ಎಲ್ಲವನ್ನು ನಿಲ್ಲಿಸ್ರಿ. ಮೊಬೈಲ್ ಹಿಡ್ಕೊಂಡಿರೋ ಕೈಯನ್ನು ಸಹ ನಿಮ್ಮ ಮನಸ್ಸಿನೊಳಗೆ ಹೋಗ್ರಿ. ನಿಮ್ಮ ತಲೆಯೊಳಗಿನ ಆ ನಿರಂತರ ಧ್ವನಿಯನ್ನು ಒಂದು ಕ್ಷಣ ನಿಲ್ಲಿಸ್ರಿ. ಈಗ ನಿಮಗೆ ನೀವು ಪ್ರಾಮಾಣಿಕವಾಗಿ ಪ್ರಶ್ನೆಯನ್ನು ಕೇಳ್ಕೊಳ್ರಿ. ಕೇವಲ 24 ಗಂಟೆಗಾಗಿ ಮಾತ್ರ ನಿಮ್ಮ ವಿಚಾರಗಳು ಬದಲು ಮಾಡಿ ನೀವು ಅದೇ ವ್ಯಕ್ತಿ ಆಗ್ಬಿಡ್ರಿ. ಹೊಸ ವರ್ಷನ್ ವ್ಯಕ್ತಿ ಆಗಬೇಕು ಅಂತಿದ್ದೀರಲ್ಲ, ಆ ವ್ಯಕ್ತಿ ಆಗ್ಬಿಡ್ರಿ. ಏನು ಸತ್ಯವಾಗ್ಲೂ ನಿಮ್ಮ ಜೀವನ ಅದೇ ಕ್ಷಣದಿಂದ ಬದಲಾಗೋಕೆ ಪ್ರಾರಂಭ ಆಗ್ಬಿಡುತ್ತಾ? ಯಾಕಂದರೆ ನಿಜ ಏನಿದೆ ಅದು ಸ್ವಲ್ಪ ಜನಗಳು ಮಾತ್ರ ತಿಳ್ಕೊಂಡಿದ್ದಾರೆ. ಪ್ರತಿದಿನ ಮನುಷ್ಯರು ಸಾವಿರಾರು ಅಲ್ಲ, ಹೆಚ್ಚು ಕಮ್ಮಿ 60,000 ವಿಚಾರಗಳನ್ನು ಯೋಚಿಸಿರ್ತೀವಿ. ಮತ್ತು ಅದರಲ್ಲಿ ತುಂಬ ವಿಷಯಗಳು ಅದೇ ಆಗಿರುತ್ತೆ ನೀವು ಹಿಂದಿನ ದಿನ ಯೋಚಿಸಿದ್ರಿ. ಅಂದರೆ ಹೆಚ್ಚಿನ ಜನಗಳು ಪ್ರತಿದಿನ ಹೊಸ ಉದಯಕ್ಕಾಗಿ ಏಳ್ತಾ ಇಲ್ಲ, ಎಚ್ಚರಗೊಳ್ತಾ ಇಲ್ಲ, ಬದಲಿಗೆ ಹಳೆಯ ಜೀವನವನ್ನೇ ಮೆಲುಕು ಹಾಕ್ತಿದ್ದಾರೆ. ಈ ವಿಚಾರಗಳೇ ನಿಮ್ಮ ರಿಯಾಲಿಟಿ ಆಗಿಬಿಡುತ್ತೆ. ಪ್ರಶ್ನೆ ಬರೋದೇ Law of attraction ಕೆಲಸ ಮಾಡುತ್ತಾ ಇಲ್ವಾ ಅನ್ನೋದಲ್ಲ. ನಿಜವಾದ ಪ್ರಶ್ನೆ ಏನಂದರೆ, ನೀವೇನು ಸರಿಯಾದ ಕಾನ್ಷಿಯಸ್ನಿಂದ ಬದುಕ್ತಾ ಇದ್ದೀರಾ, ಇಲ್ಲ ಅದು ಅವಶ್ಯಕತೆ ಇದ್ದಾಗ ಮಾತ್ರ ನೆನಪು ಮಾಡ್ಕೊಳ್ತಾ ಇದ್ದೀರಾ? ಈ ದಿನ ನಿಮಗೆ ಯಾವುದೇ ಕನಸನ್ನು ಮಾರೋಕೆ ಬಂದಿಲ್ಲ. Deepak Chopra ಅವರು ಹೇಳ್ತಾರೆ, 24 ಗಂಟೆಯೊಳಗೆ ದುಡ್ಡು ನಿಮ್ಮ ಮೇಲೆ ಸುರಿಯುತ್ತೆ ಅಂತ ಹೇಳ್ತಾ ಇಲ್ಲ, ನಿಮ್ಮ ಹಣೆ ಬರಹ ಬದಲಾಗ್ಬಿಡುತ್ತೆ ಅಂತ ಇವತ್ತು ಹೇಳ್ತಾ ಇಲ್ಲ. Law of attraction 24 ಗಂಟೆಯಲ್ಲಿ ಸಂಪೂರ್ಣ ಪ್ರಾಮಾಣಿಕವಾಗಿ ಬಳಸ್ಕೊಂಡು ಜೀವಿಸೋದ್ರಿಂದ ಏನಾಗುತ್ತೆ ಅನ್ನೋ ಅನುಭವವನ್ನು ಹಂಚ್ಕೊಳ್ತಾ ಇದ್ದಾರೆ. ಏಕೆಂದರೆ Deepak Chopra ಅವರು ಹೇಳ್ತಾರೆ, ರಿಯಾಲಿಟಿ ಹೊರಗೆ ತಯಾರಾಗೋದಿಲ್ಲ, ಅದು ನಮ್ಮ ಕಾನ್ಷಿಯಸ್ನಿಂದ ಜನ್ಮ ತಾಳುತ್ತೆ. ನಾವೇನು ವಿಚಾರ ಮಾಡ್ತೀವಿ, ಅನುಭವ ಮಾಡ್ತೀವೋ, ನಾವೇನು ನಂಬುತ್ತೀವೋ ಅದೇ ನಿಧಾನಗತಿಯಲ್ಲಿ ನಮ್ಮ ಜೀವನದ ಸತ್ಯವಾಗ್ಬಿಡುತ್ತೆ. Law of attraction ಜಾದು ಏನಲ್ಲ, ಇದು ಅವೇರ್ನೆಸ್, ಅರಿವಿನ ವಿಜ್ಞಾನ ಆಗಿದೆ. ನೀವು ಪ್ರತಿ ಕ್ಷಣದಲ್ಲೂ ಎಲ್ಲಿದ್ದೀರಾ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಾಗಿದೆ. ನೀವು ಪ್ರತಿ ಕ್ಷಣದಲ್ಲೂ ಎಷ್ಟು ಆವರ್ತನದಲ್ಲಿ ಬದುಕ್ತಾ ಇದ್ದೀರಾ ಎಂಬುದನ್ನು ತಿಳ್ಕೊಳ್ಳೋದು ಮುಖ್ಯವಾದ ವಿಷಯ. ಯಾಕಂದರೆ ಯೂನಿವರ್ಸು ಶಬ್ದಗಳನ್ನು ಕೇಳಿಸ್ಕೊಳ್ಳೋದಿಲ್ಲ, ಯೂನಿವರ್ಸ್ ವೈಬ್ರೇಷನನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಇಲ್ಲೇನೆ ಬಹಳ ಜನರು ತಪ್ಪು ಮಾಡ್ತಾರೆ. ಜನರು ವಿಚಾರ ಮಾಡ್ತಾರೆ, ಜಸ್ಟ್ ಪಾಸಿಟಿವ್ ಥಿಂಕ್ ಮಾಡು, ಯೂನಿವರ್ಸ್ ಎಲ್ಲಾನು ಕೊಟ್ಬಿಡುತ್ತೆ. Deepak Chopra ಅವರು ಕ್ಲಿಯರ್ಲಿ ಹೇಳ್ತಾರೆ, ಇಂಟೆನ್ಷನ್ನ ಬಿಟ್ಟು ಅವೇರ್ನೆಸ್ಸು ಕೇವಲ ಕಲ್ಪನೆ ಆಗೋಗ್ಬಿಡುತ್ತೆ, ಮತ್ತು ಕ್ರಿಯೆ ಇಲ್ಲದ ಅರಿವು ಕೇವಲ ಕನಸಾಗ್ಬಿಡುತ್ತೆ. ಇದಕ್ಕೋಸ್ಕರನೇ ಜನರು Law of attraction ಯಾವಾಗ ನೆನಪಿಸ್ಕೊಳ್ತಾರೆ ಅಂದರೆ, ಯಾವಾಗ ಅಂದರೆ ಜೀವನವು ಕುಸಿದೋಗ್ತಾ ಇರುತ್ತೆ ಆಗ, ಯಾವಾಗ ಹಣದ ಕೊರತೆ ಎದುರಾಗುತ್ತೋ ಆಗ, ಯಾವಾಗ ಸಂಬಂಧಗಳು ಮುರಿದೋಗ್ತಾ ಇರುತ್ತೋ ಆಗ, ಎಲ್ಲನೂ ಅನುಕೂಲಕರವಾಗಿ ನಡೀತಾ ಇರುವಾಗ ಮತ್ತೆ ಅನ್ಕಾನ್ಷಿಯಸ್ಲಿ ಜೀವಿಸೋಕೆ ಶುರು ಮಾಡ್ತೀವಿ. ಮತ್ತೆ ಹೇಳ್ತೀವಿ ಯೂನಿವರ್ಸ್ ಉತ್ತರನೇ ಕೊಡ್ತಾ ಇಲ್ಲ ಅಂತ, ರೈಟ್? ಮಾಸ್ಟರ್ ಹೇಳ್ತಾರೆ, 24 ಗಂಟೆಗಳ ಎಕ್ಸ್ಪೆರಿಮೆಂಟ್ ಇಲ್ಲಿಂದನೇ ಪ್ರಾರಂಭ ಆಗುತ್ತೆ. ಈ 24 ಗಂಟೆಯಲ್ಲಿ ನಾನು ನಿರ್ಧಾರ ಮಾಡಿದೆ, 24 ಗಂಟೆಯಲ್ಲಿ ನಾನು ಯೂನಿವರ್ಸ್ ಹತ್ರ ಏನನ್ನು ಕೇಳ್ಕೊಳ್ಳೋದಿಲ್ಲ, ಸ್ವಯಂ ನಾನೇ ನನ್ನ ಹೊಸ ವರ್ಷನ್ ವ್ಯಕ್ತಿಯಾಗಿ ಜೀವಿಸ್ತೀನಿ. ಹೊಸ ವರ್ಷನ್ ವ್ಯಕ್ತಿ ಹತ್ರ ಆಲ್ರೆಡಿ ಎಲ್ಲನೂ ಇದೆ, ಬಯಸೋ ಎಲ್ಲನೂ ಇದೆ. ಬೆಳಗ್ಗೆ ಎದ್ದು ಕೂಡಲೇ ಮೊಬೈಲ್ ತಗೊಳ್ಳಿಲ್ಲ, ನನ್ನ ಹೃದಯದ ಮೇಲೆ ಕೈ ಇಟ್ಕೊಂಡೆ, ಏನೊಂದು ಪದಗಳನ್ನು ಮಾತಾಡ್ದಲೆ ಕೇವಲ ಕೇವಲ ಗ್ರ್ಯಾಟಿಟ್ಯೂಡ್ ಅನುಭವ ಮಾಡಿದೆ. ಗ್ರ್ಯಾಟಿಟ್ಯೂಡ್ ಎಲ್ಲದಕ್ಕಿಂತ ಹೈಯೆಸ್ಟ್ ಎನರ್ಜಿ, ಹೈಯೆಸ್ಟ್ ವೈಬ್ರೇಷನ್ ಆಗಿದೆ. ಯಾವಾಗ ನೀವು ಗ್ರೇಟ್ಫುಲ್ ಆಗ್ತಿರೋ, ಯೂನಿವರ್ಸ್ಗೆ ಸಿಗ್ನಲ್ ಕೊಡ್ತೀರಾ, ನಿಮ್ಮ ಹತ್ರ ಆಲ್ರೆಡಿ ಎಲ್ಲನೂ ಇದೆ. ಇದಾದ ನಂತರ ನಾನು ಯಾವುದೇ ದೊಡ್ಡ ಗೋಲನ್ನು ಸೆಟ್ ಮಾಡಿಕೊಳ್ಳಿಲ್ಲ, ಯಾವುದೇ ಸ್ಪೆಸಿಫಿಕ್ ರಿಸಲ್ಟನ್ನು ಕೇಳಲಿಲ್ಲ. ಕೇವಲ ಒಂದು ಫೀಲಿಂಗ್ನ ಆರಿಸ್ಕೊಂಡೆ. ಕ್ಲಾರಿಟಿ, ಪೀಸ್, ಸ್ಪಷ್ಟತೆ, ಶಾಂತಿ ಮತ್ತು ವಿಶ್ವಾಸದ ಭಾವನೆ. ಏಕೆಂದರೆ ನೀವು ಫಲಿತಾಂಶಗಳನ್ನು ಪಡ್ಕೋಬೇಕು ಅಂತ ಅಂತಿದ್ದಾಗ ಪ್ರೊಸೆಸ್ ಮುರಿದು ಬೀಳುತ್ತೆ, ದಿನಗಳು ಹೆಚ್ಚಾಗ್ತಾ ಇರುತ್ತೆ ಮತ್ತು ಅತ್ಯಂತ ಕಠಿಣ ಭಾಗವು ಶುರು ಆಗಿಬಿಡುತ್ತೆ. ಮೈಂಡ್ ಪದೇ ಪದೇ ಹಳೆಯ ಅಭ್ಯಾಸಗಳ ಹತ್ರ ಓಡ್ತಾ ಇರುತ್ತೆ. ಕಂಪ್ಯಾರಿಸನ್ನು, ಡೌಟು, ಫ್ಯೂಚರ್ನ ಚಿಂತೆ, ಪಾಸ್ಟ್ನ ನೆನಪುಗಳು, ಇವುಗಳ ಸುತ್ತನೇ ಓಡ್ತಾ ಇರುತ್ತೆ. ಆದರೆ ಪ್ರತಿ ಬಾರಿ ಅನ್ಕಾನ್ಷಿಯಸ್ಲಿ ಆದಾಗ ನಾನು ಒಂದು ಕ್ವಶನ್ ಕೇಳ್ಕೊಳ್ತಾ ಇದ್ದೆ, ನಾನು ಯಾವ ಫ್ರೀಕ್ವೆನ್ಸಿಯಲ್ಲಿದ್ದೇನೆ? ಹೇಗೆ ಹೇಗೆ ನನ್ನ ಪ್ರಶ್ನೆ ಡೀಪ್ ಹೋಗ್ತಿತ್ತೋ ನನ್ನ ಉಸಿರು ತನಗೆ ತಾನೇ ದೀರ್ಘವಾಗೋಕೆ ಶುರುವಾಯಿತು. ಮನಸ್ಸು ನಿರಾಳವಾಯಿತು. ಯಾವುದೇ ಕಾರಣ ಇಲ್ದಲೇ ಜನರು ವಿಶೇಷ ರೀತಿಯಲ್ಲಿ ರಿಯಾಕ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಯಾರೋ ಬಹಳ ಗಮನದಿಂದ ಕೇಳಿಸ್ಕೊಳ್ತಾ ಇದ್ರು. ಯಾವುದೇ ಕಾರಣ ಇಲ್ದಲೇ ಹೆಲ್ಪ್ ಮಾಡೋ ಆಫರ್ನ ಮಾಡ್ತಾಯಿದ್ರು. ಯಾರೋ ಮುಗುಳ್ನಗ್ತಾ ಮಾತಾಡ್ತಾ ಇದ್ರು. ಆಗ ನನಗೆ ಅರ್ಥ ಆಯಿತು, ಈ Law of attraction ಹೊರಗಲ್ಲ, ಒಳಗಿಂದ ಶುರುವಾಗುತ್ತೆ ಅಂತ. ಮಧ್ಯಾಹ್ನ ಒಂದು ಹಳೆಯ ಭಯ ಹುಟ್ಟಿತು. 24 ಗಂಟೆ ಒಳಗೆ ಏನು ಬದಲಾಗ್ಬಿಡುತ್ತಪ್ಪ? ಈ ಪ್ರಶ್ನೆ ಇದೇ ಜಾಗದಲ್ಲಿ ಬಹಳ ಜನಗಳು ಸೋಲ್ಕೊಂಡ್ಬಿಡ್ತಾರೆ. ಹೇಗೆ ಅನುಮಾನ ಬರುತ್ತೋ ಅದನ್ನೇ ನಿಜ ಅಂತ ನಂಬುತ್ತಾರೆ. ಆದರೆ ಮಾಸ್ಟರ್ ಹೇಳ್ತಾರೆ, ಡೌಟ್ ಬರೋದು ತಪ್ಪಲ್ಲ, ಈ ಡೌಟನ್ನು ಫಾಲೋ ಮಾಡೋದು ತಪ್ಪು. ಈ ಅನುಮಾನದ ಜೊತೆ ಜಗಳ ಮಾಡಬೇಡ್ರಿ, ಓಡಿಸ್ಬೇಡ್ರಿ, ಕೇವಲ ಅದನ್ನು ಅಬ್ಸರ್ವ್ ಮಾಡಿರಿ, ಸ್ವೀಕಾರ ಮಾಡಿರಿ, ವಾಪಸ್ಸು ತನ್ನ ಅವೇರ್ನೆಸ್ನ ಮೇಲೆ ಬಂದುಬಿಡ್ರಿ. ಆ ಕ್ಷಣದಲ್ಲೇ ಸೂಕ್ಷ್ಮವಾದ ಆದರೆ ಆಳವಾದ ಬದಲಾವಣೆ ಸಂಭವಿಸುತ್ತೆ. ಸಂಜೆ ಹೊತ್ತಿಗೆ ಯಾವ ಥರ ಮಾತುಕತೆ ಆಯಿತು ಅಂದರೆ ನಂಬೋಕೆ ಆಗಿಲ್ಲ. ಎಂಥ ಸೊಲ್ಯೂಷನ್ ಮುಂದೆ ಬಂತು ಅಂದರೆ ನಾನು ಲಾಂಗ್ ಟೈಮ್ನಿಂದ ಹುಡುಕ್ತಾ ಇದ್ದೆ. ಚಮತ್ಕಾರ ಅಲ್ಲ, ಜಸ್ಟ್ ಅಲೈನ್ಮೆಂಟ್ ಆಗಿತ್ತು. ಹೇಗೆಂದರೆ ಯಾವಾಗ ನಾವು ಒಳಗಿಂದ ಕ್ಲಿಯರ್ ಆಗ್ತೀವೋ ಹೊರಗೆ ದಾರಿಗಳು ತಾನಾಗಿ ತಾನೇ ತೆರೆದುಕೊಳ್ಳುತ್ತೆ. ಎಕ್ಸೈಟ್ಮೆಂಟ್ ಅಲ್ಲ, ಕೇವಲ ಒಂದು ಶಾಂತಿಯ ಭರವಸೆ. ಎಲ್ಲ ಸರಿ ಇದೆ, ಬಹುಶಃ ಇದೇ ಒಂದು ಸ್ಟೇಟ್ ಆಗಿದೆ, ಇಲ್ಲಿಂದನೇ ಮ್ಯಾನಿಫೆಸ್ಟೇಷನ್ ಆರಂಭ ಆಗುತ್ತೆ. 24 ಗಂಟೆ ಪೂರ್ತಿ ಆದಮೇಲೆ ಯಾವುದೇ ಜಾಕ್ಪಾಟ್ ಹೊಡಿಲಿಲ್ಲ, ಆಕಾಶದಿಂದ ಸಂಕೇತಗಳು ಬೀಳಲಿಲ್ಲ. ಏನು ಬದಲಾಯಿತೋ ಅದು ಹೆಚ್ಚಿಗೆನೇ ದೊಡ್ಡದಿತ್ತು. ನನ್ನ ರಿಯಾಕ್ಷನ್ ಬದಲಾಗ್ಬಿಟ್ಟಿತ್ತು, ನನ್ನ ವಿಚಾರಗಳು ಹಗುರವಾಗಿದ್ವು. ಎಲ್ಲಕ್ಕಿಂತ ದೊಡ್ಡ ವಿಚಾರ ಏನಂದರೆ ನಾನು ಫ್ಯೂಚರ್ನಿಂದ ಭಯ ಪಡೋದು ನಿಂತಿತ್ತು. ಇದೇ Law of attraction ನ ನಿಜವಾದ ಸತ್ಯ. ಇಲ್ಲಿ ನಿಮಗೆ ವಸ್ತುಗಳನ್ನು ಕೊಡೋದಿಲ್ಲ, ಇದು ನಿಮ್ಮನ್ನು ಯಾವ ವ್ಯಕ್ತಿಯನ್ನಾಗಿಸುತ್ತೆ ಅಂದರೆ ಆ ಕ್ರಿಟಿಕಲ್ ವಿಷಯಗಳನ್ನು ಸಾಮಾನ್ಯವಾಗಿಸೋ ವ್ಯಕ್ತಿಯನ್ನಾಗಿ ಮಾಡುತ್ತೆ.
ನಿಮಗೇನಾದರೂ ಅನ್ನಿಸ್ತಾ ಇದ್ದರೆ, Law of attraction ನಿಮಗೆ ಕೆಲಸ ಮಾಡ್ತಾನೆ ಇಲ್ಲ ಅಂತ ಅನ್ನಿಸ್ತಾ ಇದ್ದರೆ, ಬಹುಶಃ ನೀವು ರಿಸಲ್ಟ್ಗೋಸ್ಕರ ಚಡಪಡಿಸ್ತಾ ಇರ್ತೀರಾ, ಆ ಥರ ಪಡ್ತಾ ಇರ್ತೀರಾ, ರಿಸಲ್ಟ್ ಪಡ್ಕೊಳ್ಳೋದಕ್ಕೋಸ್ಕರನೇ ಬಳಸ್ಕೊಳ್ತಾ ಇರ್ತೀರಾ, ಸಂಬಂಧ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಅಲ್ಲ. ಯೂನಿವರ್ಸ್ನ ಜೊತೆ ಸಂಬಂಧ ಗಟ್ಟಿ ಮಾಡ್ಕೊಳ್ರಿ. ನೀವು ಇಲ್ಲಿವರೆಗೂ ಇದನ್ನು ಕೇಳಿದ್ದೀರಾ ಅಂದರೆ ತಿಳ್ಕೊಂಡ್ಬಿಡ್ರಿ, ಇದು ವಿಡಿಯೋ ಅಲ್ಲ, ಇದೊಂದು ಆಮಂತ್ರಣ, ಇನ್ವಿಟೇಷನ್, ಒಂದು ಹೊಸ ರೀತಿಯಲ್ಲಿ ಜೀವನ ಮಾಡೋದಕ್ಕೆ. ನೀವೇನು ಅನುಭವ ಮಾಡಿದ್ದೀರಾ ಅದನ್ನು ಕಮೆಂಟ್ ಮಾಡಿರಿ. ಯೂನಿವರ್ಸ್ ನಿಮಗೆ ಕೇಳಿಸ್ಕೊಳ್ತಾ ಇದೆ, ಯಾವಾಗಲೂ ಅದರ ಉತ್ತರಕ್ಕೆ ವೆಯ್ಟ್ ಮಾಡ್ತಾ ಇರ್ರಿ. ನೀವೇನಾದರೂ ನಿಜವಾಗ್ಲೂ ಮ್ಯಾನಿಫೆಸ್ಟೇಷನನ್ನು ಅರ್ಥ ಮಾಡ್ಕೋಬೇಕು ಅಂತಿದ್ರೆ ನೆಕ್ಸ್ಟ್ ವಿಡಿಯೋ ಖಂಡಿತ ನೋಡ್ರಿ. Deepak Chopra ಅವರ ಪ್ರಾಕ್ಟೀಸನ್ನು ಶೇರ್ ಮಾಡೋದ್ರಲ್ಲಿದ್ದೀನಿ. ಸ್ವತಃ ತನ್ನ ದೈನಂದಿನ ಜೀವನದಲ್ಲಿ ಯಾವ ರೀತಿ ವಾಸ ಮಾಡ್ತಾರೆ. ಯಾಕಂದರೆ ಸತ್ಯ ಏನಂದರೆ, Law of attraction ಯಾವುದೇ ಟೆಕ್ನಿಕ್ ಆಗಿಲ್ಲ, ಒಂದು ವೇ ಆಫ್ ಬೀಯಿಂಗ್ ಆಗಿದೆ. ನೀವು ಯಾವಾಗ ಒಳಗಿಂದ ಬದಲಾಗ್ತಿರೋ ಈ ಜಗತ್ತು ಆಟೋಮ್ಯಾಟಿಕಲಿ ಬದಲಾಗುತ್ತೆ. Thank you. Think about it.